ನಮಸ್ಕಾರ ವೀಕ್ಷಕರೇ, ಇದೊಂದು ವಿಶೇಷ ಶುಭದ ಸಮಾಚಾರ. ಶುಭ ಲಗ್ನ, ಶುಭ ವಿವಾಹದ ಆಮಂತ್ರಣ ಪತ್ರಿಕೆ ಮಾನ್ಯ ನಮ್ಮ ಸ್ನೇಹಿತರಾದಂಥ ಶ್ರೀರಾಮುಲು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರ ಮಗಳು ರಕ್ಷಿತಾ, ಇವಳ ವಿವಾಹವನ್ನು ಸಂಜೀವ್ ರೆಡ್ಡಿ ಅಂತ ಯುವಕನ ಜೊತೆ ದಿನಾಂಕ ಮಾರ್ಚ್ 5/3/2020ನೇ ಗುರುವಾರ ಬೆಂಗಳೂರು ಪ್ಯಾಲೇಸ್ ರೋಡ್ದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುವುದಿದೆ. ವೀಕ್ಷಕರೇ, ಇವರಿಬ್ಬರು ನವದಂಪತಿಗಳಿಗೆ ನಮ್ಮ ನಂಬರ್ 1 ಚಾನಲ್ಗೆ ಅವರು ಸ್ವತಃ ಬಂದು ಅವರ ಆಪ್ತ ಕಾರ್ಯದರ್ಶಿಗಳು ಈ ಆಮಂತ್ರಣ ಪತ್ರಿಕೆಯನ್ನು ನೀಡಿದ್ದಾರೆ. ಇದನ್ನು ನಾವು ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೇವೆ. ಈ Ghataprabha ನಂಬರ್ 1 ಚಾನಲ್ಗೆ ಅವರು ಬಹಳ ಸಂಪರ್ಕ ಇಟ್ಕೊಂಡು ಅನೇಕ ರೀತಿಯ ನಮಗೆ ಸಲಹೆ ಸೂಚನೆಗಳು ಕೊಟ್ಟಂಥ ಆರೋಗ್ಯ ಮಂತ್ರಿಗಳಿಗೆ ನಾವು ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸುತ್ತೇವೆ. ಅದೇ ರೀತಿ ಬರುವ ಮಾರ್ಚ್ 5ನೇ ತಾರೀಕಿಗೆ ಇವರ ಈ ಮಗಳ ಲಗ್ನವು ತುಂಬ ವಿಜೃಂಭಣೆಯಿಂದ ಜರುಗಲಿ, ಅವರಿಗೆ ದೇವರು ಒಳ್ಳೆಯ ಸಹಕಾರ ಮತ್ತು ಆಶೀರ್ವಾದ ನೀಡಲೆಂದು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಇವತ್ತಿನ ಈ ಶುಭ ವಿವಾಹದ ಸುದ್ದಿಯನ್ನು ಮುಗಿಸುತ್ತೇನೆ ವೀಕ್ಷಕರೇ. ನಮಸ್ಕಾರ.